ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀವಿ, ಜನರ ಸಮಸ್ಯೆಗಳ ಬಗೆಹರಿಸೋಕ್ಕೆ. ಎಷ್ಟು ಎಲ್ಲ ಅರ್ಜಿಗಳು ವಿಲೇವಾರಿ ಆಗುತ್ತೆ?
ಅದೆಲ್ಲ ರಿವ್ಯೂ ಮಾಡ್ತಾ ಇದ್ದೀನಿ. ಪ್ರತಿಯೊಂದೂ ಅರ್ಜಿಗಳನ್ನು ಪ್ರತಿಯೊಂದು ರಿವ್ಯೂ ಮಾಡ್ತಾ ಇದ್ದೀನಿ. ಇನ್ನು ದೇವಸ್ಥಾನಗಳಿಂದ ಹಿಡಿದು ಇಂಡಿವಿಜುವಲ್ ಅರ್ಜಿಗಳಿಂದ ಹಿಡಿದು ಎರಡೂವರೆ ಸಾವಿರ ಮನೆ ಇನ್ನೂ ಉಳ್ಕೊಂಡಿದೆ. ಯಾರ್ಯಾರು ಮನೆ ಬೇಕೋ ಅವ್ರಿಗೆಲ್ಲ ಕೊಡಬೇಕು. ಐದು ಸಾವಿರ ಮನೆ ಮಂಜೂರಾಗಿದೆ, ಎರಡೂವರೆ ಸಾವಿರ ಮಾತ್ರ ಅರ್ಜಿ ಹಾಕ್ಕೊಂಡಿದ್ದಾರೆ, ಫೌಂಡೇಶನ್ ಹಾಕ್ಕೊಂಡಿದ್ದಾರೆ. ಆ ಫೌಂಡೇಶನ್ ಎಲ್ಲ ನಾವು ಹಾಕೋಕ್ಕಾಗಲ್ಲ, ಅವರೇ ಮಾಡ್ಕೋಬೇಕು. ಆ ಯಾರ್ಯಾರಿಗೆ ಹಾಕ್ತಾರೆ ಅದ್ರ ಕೊಡೋಕ್ಕೆ ಮಾಡ್ತೀನಿ. ಒಂದು ಬೆಂಗಳೂರಲ್ಲಿ ನಮ್ಮ ಜಮೀರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಅವರು ಕೆಲವರು ಇದನ್ನು ಮನೆಗಳನ್ನ ಅಪಾರ್ಟ್ಮೆಂಟ್ ಕಟ್ತೀವಿ ಅಂತ ಹೇಳಿದರು, ಹೈ ರೈಸ್ ಬಿಲ್ಡಿಂಗ್ ಅಂತ ಹೇಳಿದ್ರು.
ಮೀಟಿಂಗ್ ಆಗಬೇಕು. ಹೈ ರೈಸ್ ಬಿಲ್ಡಿಂಗ್ ಕಟ್ತೀನಿ.
ಅದನ್ನು ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತೀನಿ ನಾನು. ಅದಕ್ಕೆ ನಾನು ಏನೇನು ನಾವು ಮಾತು ಕೊಟ್ಟಿದ್ದು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಪಟ್ಟಿ ಹಾಕ್ಕೊಂಡು ಎಲ್ಲ ಇಲಾಖೆದು ರಿವ್ಯೂ ಮಾಡಿದ್ದೀವಿ.
ಸರ್, ಬಟ್ ಈ ಯೋಜನೆಯನ್ನ ಕುಮಾರಸ್ವಾಮಿ ಅವರು ನನ್ನ ದುಡ್ಡು ಅಂತ ಹೇಳ್ತಾರೆ ಸರ್.
ಎಲ್ಲ ಅವ್ರದ್ದೇ ಬಿಡಿ, ನಾವೇನು ಇವರು ಮಾಡಿಲ್ಲ, ನಾವೇನು ಮಾಡಿ ಎಲ್ಲ ಅವ್ರದ್ದೇ.
ಏಯ್ ಮುಗಿಯೋದು ಬಿಡಪ್ಪ, ಅವ್ರದ್ದು ಯಾಕೆ ಮಾತಾಡ್ತೀಯ?
ಅಲ್ಲಲ್ಲ, ಅವರು ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ದಾರೆ ಸರ್.
ಯಾವಾಗ ಹೇಳಿದ್ರು? ಏನು ಹೇಳಿಲ್ಲ ಪಾಪ.
ಒಬ್ಬ ಅವರು ಮಲಗಿರೋರ್ನ ನೀನು ಯಾಕೆ ಎಬ್ಬಿಸ್ತಾ ಇದೀಯ?
ಹಾಂ,
ಅವ್ರನ್ನ ರೆಸ್ಟ್ ತಗೊಳ್ತಾ ಇದ್ದಾರೆ,
ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು ಸರ್.
ಯಾವ ಎಲ್ಲೂ ಸ್ಟೇಟ್ಮೆಂಟ್ ಕೊಡಲಿಲ್ಲ.
ರೆಸ್ಟ್ ತಗೊಳ್ಳೋರ್ಗೆ ನೀನು ತೊಂದರೆ ಕೊಡಬೇಡ ಪಾಪ.
ಸರಿ ಸರ್.
ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀವಿ, ಜನರ ಸಮಸ್ಯೆಗಳ ಬಗೆಹರಿಸೋಕ್ಕೆ. ಎಷ್ಟು ಎಲ್ಲ ಅರ್ಜಿಗಳು ವಿಲೇವಾರಿ ಆಗುತ್ತೆ?
ಅದೆಲ್ಲ ರಿವ್ಯೂ ಮಾಡ್ತಾ ಇದ್ದೀನಿ. ಪ್ರತಿಯೊಂದೂ ಅರ್ಜಿಗಳನ್ನು ಪ್ರತಿಯೊಂದು ರಿವ್ಯೂ ಮಾಡ್ತಾ ಇದ್ದೀನಿ. ಇನ್ನು ದೇವಸ್ಥಾನಗಳಿಂದ ಹಿಡಿದು ಇಂಡಿವಿಜುವಲ್ ಅರ್ಜಿಗಳಿಂದ ಹಿಡಿದು ಎರಡೂವರೆ ಸಾವಿರ ಮನೆ ಇನ್ನೂ ಉಳ್ಕೊಂಡಿದೆ. ಯಾರ್ಯಾರು ಮನೆ ಬೇಕೋ ಅವ್ರಿಗೆಲ್ಲ ಕೊಡಬೇಕು. ಐದು ಸಾವಿರ ಮನೆ ಮಂಜೂರಾಗಿದೆ, ಎರಡೂವರೆ ಸಾವಿರ ಮಾತ್ರ ಅರ್ಜಿ ಹಾಕ್ಕೊಂಡಿದ್ದಾರೆ, ಫೌಂಡೇಶನ್ ಹಾಕ್ಕೊಂಡಿದ್ದಾರೆ. ಆ ಫೌಂಡೇಶನ್ ಎಲ್ಲ ನಾವು ಹಾಕೋಕ್ಕಾಗಲ್ಲ, ಅವರೇ ಮಾಡ್ಕೋಬೇಕು. ಆ ಯಾರ್ಯಾರಿಗೆ ಹಾಕ್ತಾರೆ ಅದ್ರ ಕೊಡೋಕ್ಕೆ ಮಾಡ್ತೀನಿ. ಒಂದು ಬೆಂಗಳೂರಲ್ಲಿ ನಮ್ಮ ಜಮೀರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಅವರು ಕೆಲವರು ಇದನ್ನು ಮನೆಗಳನ್ನ ಅಪಾರ್ಟ್ಮೆಂಟ್ ಕಟ್ತೀವಿ ಅಂತ ಹೇಳಿದರು, ಹೈ ರೈಸ್ ಬಿಲ್ಡಿಂಗ್ ಅಂತ ಹೇಳಿದ್ರು.
ಮೀಟಿಂಗ್ ಆಗಬೇಕು. ಹೈ ರೈಸ್ ಬಿಲ್ಡಿಂಗ್ ಕಟ್ತೀನಿ.
ಅದನ್ನು ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತೀನಿ ನಾನು. ಅದಕ್ಕೆ ನಾನು ಏನೇನು ನಾವು ಮಾತು ಕೊಟ್ಟಿದ್ದು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಪಟ್ಟಿ ಹಾಕ್ಕೊಂಡು ಎಲ್ಲ ಇಲಾಖೆದು ರಿವ್ಯೂ ಮಾಡಿದ್ದೀವಿ.
ಸರ್, ಬಟ್ ಈ ಯೋಜನೆಯನ್ನ ಕುಮಾರಸ್ವಾಮಿ ಅವರು ನನ್ನ ದುಡ್ಡು ಅಂತ ಹೇಳ್ತಾರೆ ಸರ್.
ಎಲ್ಲ ಅವ್ರದ್ದೇ ಬಿಡಿ, ನಾವೇನು ಇವರು ಮಾಡಿಲ್ಲ, ನಾವೇನು ಮಾಡಿ ಎಲ್ಲ ಅವ್ರದ್ದೇ.
ಏಯ್ ಮುಗಿಯೋದು ಬಿಡಪ್ಪ, ಅವ್ರದ್ದು ಯಾಕೆ ಮಾತಾಡ್ತೀಯ?
ಅಲ್ಲಲ್ಲ, ಅವರು ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ದಾರೆ ಸರ್.
ಯಾವಾಗ ಹೇಳಿದ್ರು? ಏನು ಹೇಳಿಲ್ಲ ಪಾಪ.
ಒಬ್ಬ ಅವರು ಮಲಗಿರೋರ್ನ ನೀನು ಯಾಕೆ ಎಬ್ಬಿಸ್ತಾ ಇದೀಯ?
ಹಾಂ,
ಅವ್ರನ್ನ ರೆಸ್ಟ್ ತಗೊಳ್ತಾ ಇದ್ದಾರೆ,
ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು ಸರ್.
ಯಾವ ಎಲ್ಲೂ ಸ್ಟೇಟ್ಮೆಂಟ್ ಕೊಡಲಿಲ್ಲ.
ರೆಸ್ಟ್ ತಗೊಳ್ಳೋರ್ಗೆ ನೀನು ತೊಂದರೆ ಕೊಡಬೇಡ ಪಾಪ.
ಸರಿ ಸರ್.